ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International News ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ರಷ್ಯಾ ವಿರುದ್ಧ ಅಮೆರಿಕ ಇದೀಗ ನೇರ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿರುವಂತೆ ಕಾಣ್ತಾ ಇದೆ. ಯಾಕಂದ್ರೆ ಯುಕ್ರೇನ್ ಸೇನೆಗೆ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರ ನೀಡಿದ್ದ ಅಮೆರಿಕ ಈಗ ಅದನ್ನ ರಷ್ಯಾ ನೆಲದ ಮೇಲೆ ನೇರ ದಾಳಿ ಮಾಡಲು ಬಳಸಿ ಅಂತ ಅಂದಿದೆ. ಇಷ್ಟು ದಿನ ಕೇವಲ ಯುಕ್ರೇನ್ ನೆಲದ ರಕ್ಷಣೆಗೆ ಈ ಅಸ್ತ್ರಗಳನ್ನು ಬಳಸಲು ಅನುಮತಿಯನ್ನು ನೀಡಲಾಗಿತ್ತು. ಆದರೆ ಇದೀಗ ತನ್ನ ವರಸೆ ಬದಲಿಸಿದಂತಹ ಅಮೆರಿಕ ಇದೇ ಸರಿಯಾದ ಸಮಯ, ರಷ್ಯಾ ದೇಶವನ್ನ ಕಟ್ಟಿಹಾಕಬೇಕು ಎಂಬುದು ಅಮೆರಿಕನ್ನರ ತಂತ್ರ. ಅದರಲ್ಲೂ ಕೂಡ ಜಗತ್ತಿನ ದೊಡ್ಡಣ್ಣ ಅಮೆರಿಕದ ನೇರ ಹಾಗೆ ದೊಡ್ಡ ಶತ್ರು ರಷ್ಯಾ. ಹೀಗೆ ರಷ್ಯಾ ದೇಶವನ್ನ ಸದೆಬಡಿದ್ರೆ ತಾನು ಸೇಫ್ ಎಂಬ ಅಭಿಪ್ರಾಯ ಅಮೆರಿಕದ ಎದೆಯಲ್ಲಿ ಇದೆ. ಈ ಕಾರಣಕ್ಕೆ ಅಮೆರಿಕ ಈಗ ಹೊಸ ರಣತಂತ್ರವನ್ನು ರೂಪಿಸಿದ್ದು, ಯುಕ್ರೇನ್ ಮೂಲಕವೇ ರಷ್ಯಾ ನಾಶಕ್ಕೆ ಯತ್ನಿಸ್ತಾ ಇದೆ ಎಂಬ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ರಷ್ಯಾ ನೆಲದಲ್ಲಿ ಭೀಕರ ದಾಳಿ ಮಾಡಲು ಅಮೆರಿಕದ ಅಸ್ತ್ರಗಳನ್ನ ಬಳಸಿ ಅಂತ ಅಂದಿದೆ ಅಮೆರಿಕ. ಈಗ ಯುಕ್ರೇನ್ ಕೂಡ ಈ ಮಾತನ್ನ ಪಾಲಿಸಲು ಮುಂದಾಗಿದೆ. ಇನ್ನು ರಷ್ಯಾ ಹಾಗೆ ಯುಕ್ರೇನ್ ಇಬ್ಬರು ಒಬ್ಬರು ಮತ್ತೊಬ್ಬರನ್ನ ನಾಶ ಮಾಡುವ ಹಂತಕ್ಕೂ ಬಂದಿದ್ದಾರೆ. 2 ವರ್ಷಗಳ ಹಿಂದೆ ಶುರುವಾದ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಜಗತ್ತಿನ ಬೆನ್ನಿಗೆ ಚೂರಿ ಇರಿದಂತೆ ಕಾಣ್ತಾ ಇದೆ. ಯಾಕಂದ್ರೆ ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆಯ ಈ ಯುದ್ಧವು ಸೃಷ್ಟಿ ಮಾಡ್ತಾ ಇದೆ. ಹೀಗೆ ಪರದಾಟ ಕೂಡ ಜಾಸ್ತಿಯಾಗಿದ್ದು ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವಿಶ್ವಸಂಸ್ಥೆ ಕೂಡ ಯುದ್ಧ ನಿಲ್ಲಿಸುವ ಪ್ರಯತ್ನವನ್ನ ಮಾಡಿ ಸೋತ್ ಹೋಗಿದೆ. ಇಷ್ಟೆಲ್ಲದರ ಮಧ್ಯೆ ಈಗ ಅಮೆರಿಕ ನೀಡಿರುವ ವಿಶೇಷ ಅನುಮತಿ ಯುಕ್ರೇನ್ಗೆ ಶಕ್ತಿ ನೀಡಿದ್ರೆ ರಷ್ಯಾ ಅಧ್ಯಕ್ಷರ ಪಿತ್ತವನ್ನ ನೆತ್ತಿಗೇರಿಸಿದೆ. ಇನ್ನು ರಷ್ಯಾ ಸೇನೆ ಯುಕ್ರೇನ್ ವಿರುದ್ಧ ಕೆಂಡವಾಗಲು ಬಲವಾದ ಕಾರಣವೂ ಇದ್ದು, ಯಾವಾಗ ಅಮೆರಿಕ ಪರೋಕ್ಷವಾಗಿ ಯುಕ್ರೇನ್ಗೆ ಸಹಾಯ ಮಾಡ್ತಾ ಇತ್ತೋ ಆಗಲೇ ಯುಕ್ರೇನ್ ಸೇನೆ ಗ್ರಹಚಾರ ಕೆಟ್ಟಿತ್ತು. ಈಗ ನೇರವಾಗಿ ಯುಕ್ರೇನ್ ಬೆನ್ನಿಗೆ ನಿಲ್ಲಲು ಅಮೆರಿಕ ಹಾಗೆ ಪಾಶ್ಚಿಮಾತ್ಯ ದೇಶಗಳ ಒಕ್ಕೂಟ ಸಿದ್ಧವಾಗಿರೋದು ಪರಿಸ್ಥಿತಿ ಕೈಮೀರುವಂತೆ ಮಾಡಿದೆ. F-16 ವಿಮಾನದ ಎಂಟ್ರಿ ಆಗಿದ್ದೇ ನಿಜ ಅಂತ ಆದರೆ ರಷ್ಯಾ ತನ್ನಲ್ಲಿನ ಮತ್ತಷ್ಟು ವಿನಾಶಕಾರಿ ಅಸ್ತ್ರಗಳನ್ನು ಈಗ ಹೊರತೆಗೆಯುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಇನ್ನೂ ಹಲವು ವಿನಾಶಕಾರಿ ಅಸ್ತ್ರಗಳನ್ನು ಅಮೆರಿಕ ಈಗ ಯುಕ್ರೇನ್ ಸೇನೆಗೆ ಉಡುಗೊರೆ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ನಿನ್ನೆ ಬಿಡುಗಡೆಯಾದ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಮಾರ್ಚ್ ತ್ರೈಮಾಸಿಕದಲ್ಲಿ ಭಾರತದ ಆರ್ಥಿಕತೆಯು 7.8%ನ ದೃಢವಾದ ಬೆಳವಣಿಗೆಯನ್ನು ದಾಖಲಿಸಿದೆ. ವಾರ್ಷಿಕ ಬೆಳವಣಿಗೆ ದರವನ್ನು 8.2%ಗೆ ತಲುಪಿದೆ. ಜನವರಿ ಹಾಗೆ ಮಾರ್ಚ್ ಅವಧಿಯಲ್ಲಿನ ಬೆಳವಣಿಗೆಯು ಡಿಸೆಂಬರ್ ತ್ರೈಮಾಸಿಕದಲ್ಲಿ ದಾಖಲಾದ 8.6% ವಿಸ್ತರಣೆಗಿಂತ ಸ್ವಲ್ಪ ಕಡಿಮೆಯಾದರೂ ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದ್ರೆ ಗಮನಾರ್ಹ ಸುಧಾರಣೆಯನ್ನು ಸೂಚಿಸುತ್ತದೆ. 2022 ಹಾಗೆ 23 ಹಣಕಾಸು ವರ್ಷದ ಜನವರಿ ಮಾರ್ಚ್ ಅವಧಿಯಲ್ಲಿ ಒಟ್ಟು ದೇಶೀಯ ಉತ್ಪನ್ನ 6.2ರಷ್ಟು ವಿಸ್ತರಿಸಿದೆ. 2022 ಹಾಗೆ 23ರಲ್ಲಿ 7%ನಿಂದ 2023 ಹಾಗೆ 24ರ ಆರ್ಥಿಕ ವರ್ಷದಲ್ಲಿ ನಮ್ಮ ಆರ್ಥಿಕತೆಯು 8.2%ನಷ್ಟು ವಿಸ್ತರಿಸಿದೆ ಅಂತ ಎನ್ಎಸ್ಒದ ಮಾಹಿತಿ ತಿಳಿಸಿದೆ. ಈ ಅಂಕಿಅಂಶವು ಎನ್ಎಸ್ಒ ಎರಡನೇ ಮುಂಗಡ ಅಂದಾಜನ್ನ ಸ್ವಲ್ಪ ಮಟ್ಟಿಗೆ ಮೀರಿಸುತ್ತದೆ. ಇದು 2023 ಹಾಗೆ 24 ಆರ್ಥಿಕ ವರ್ಷದಲ್ಲಿ ದೇಶದ ಬೆಳವಣಿಗೆಯನ್ನ 7.7% ಅಂತ ಗುರುತಿಸಿದೆ. China 2024ರ ಮೊದಲ 3 ತಿಂಗಳಲ್ಲಿ 5.3%ರ ಆರ್ಥಿಕ ಬೆಳವಣಿಗೆಯನ್ನು ದಾಖಲಿಸಿದೆ. ಅದೇ ಅವಧಿಯಲ್ಲಿ ಭಾರತದ ಬಲವಾದ ಆರ್ಥಿಕ ಕಾರ್ಯಕ್ಷಮತೆಯನ್ನು ತೋರಿಸಿದೆ. Pakistan ದ ಮಾಜಿ ಪ್ರಧಾನಿ Nawaz Sharif ಅವರು 1999ರಲ್ಲಿ ಭಾರತದೊಂದಿಗಿನ ಒಪ್ಪಂದವನ್ನ Pakistan ಮುರಿದಿದೆ ಅಂತ ಇತ್ತೀಚೆಗೆ ಒಪ್ಕೊಂಡಿದ್ರು. ಈಗ Pakistan ಸರ್ಕಾರ Pakistan ಆಕ್ರಮಿತ ಕಾಶ್ಮೀರ ಪಿಒಕೆ ಬಗ್ಗೆ ಹೊಸ ಹೇಳಿಕೆಯನ್ನ ನೀಡಿದೆ. ಪಿಒಕೆಯ ಕವಿ ಮತ್ತು ಪತ್ರಕರ್ತ ಅಹ್ಮದ್ ಫರ್ಹದ್ ಶಾ ಅವರ ಕಣ್ಮರೆ ಕುರಿತ 2 ವಾರಗಳ ವಿಚಾರಣೆಯ ಸಮಯದಲ್ಲಿ Pakistan ಸರ್ಕಾರವು ಪಿಒಕೆ ತಮ್ಮ ಭಾಗವಲ್ಲ, ಅದು ವಿದೇಶಿ ಪ್ರದೇಶ ಅಂತ ಹೇಳಿದೆ. Nawaz Sharif ಸರ್ಕಾರದ ಈ ಹೇಳಿಕೆಯನ್ನು ಕೇಳಿ Pakistan ದ ಜನರು ಆಶ್ಚರ್ಯಚಕಿತರಾಗಿದ್ದಾರೆ. ಪಿಒಕೆ ಕವಿ ಅಹ್ಮದ್ ಫರ್ಹಾದ್ ಬಗ್ಗೆ Pakistan ಸರ್ಕಾರದ ವಕೀಲರು ನ್ಯಾಯಾಲಯದಲ್ಲಿ ಅಹ್ಮದ್ ಫರ್ಹಾದ್ ಅವರನ್ನ ಬಂಧಿಸಲಾಗೋದಿಲ್ಲ, ಯಾಕಂದ್ರೆ ಪಿಒಕೆ ನಮ್ದಲ್ಲ, ಆದ್ರೆ ವಿದೇಶಿ ಪ್ರದೇಶ ಅಂತ ಹೇಳಿದ್ರು. ಆದಾಗ್ಯೂ ಸರ್ಕಾರಿ ವಕೀಲರ ಈ ಹೇಳಿಕೆಯಿಂದ ಹೈಕೋರ್ಟ್ ಕೂಡ ಆಶ್ಚರ್ಯಚಕಿತವಾಗಿದೆ. ಪಿಒಕೆ ವಿದೇಶಿ ಭೂಪ್ರದೇಶವಾಗಿರುವಾಗ ಪಾಕಿಸ್ತಾನಿ ರೇಂಜರ್ಗಳು ಹೇಗೆ ಪ್ರವೇಶಿಸಿದ್ರು ಅಂತ ನ್ಯಾಯಾಲಯ ಕೇಳಿದೆ. ಸರ್ಕಾರಿ ವಕೀಲರ ಈ ಹೇಳಿಕೆಗೆ Pakistan ದ ಪತ್ರಕರ್ತ ಹಮೀದ್ ಮೀರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಅವರು, ಸರ್ಕಾರಿ ವಕೀಲರ ಈ ಹೇಳಿಕೆಯು ಪಿಒಕೆಯಲ್ಲಿನ ಪರಿಸ್ಥಿತಿಯ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ ಅಂತ ಅಂದಿದ್ದಾರೆ.
We also request the Indian government to instruct the Ministry of External Affairs to summon the Pakistan ambassador. This is broad daylight murder that is taking place in POJK. They began straight firing, and in that straight firing, up till now, at least 3 people have lost their life, and more than 19 people are wounded, and the death toll is said to maybe increase. Then the next thing what happened was that the army commandos started to land in helicopters in the center of Muzaffarabad, and each helicopter was carrying about 20 to 25 commandos, and they started to land, and we don't know what is happening now because the internet is totally shut down and our people are dying. We are in a desperate situation.
ಭಾರತದ ಲೋಕಸಭಾ ಚುನಾವಣೆಯಲ್ಲಿ ವಿದೇಶಿ ಶಕ್ತಿಗಳು ಮೂಗು ತೂರಿಸಲು ಯತ್ನಿಸಿದ ಕುರಿತು ಆಘಾತಕಾರಿ ಮಾಹಿತಿಯೊಂದು ಹೊರಬಿದ್ದಿದೆ. 2024ರ ಲೋಕಸಭಾ ಚುನಾವಣೆಯನ್ನ ಕೇಂದ್ರೀಕರಿಸಿದ ರಹಸ್ಯ ಕಾರ್ಯಾಚರಣೆಗಳಲ್ಲಿ ಕೃತಕ ಬುದ್ಧಿಮತ್ತೆಯ ಮೂಲಕ ಮೋಸದ ಕೃತ್ಯವನ್ನು ನಡೆಸಲಾಗಿತ್ತು ಅಂತ ಓಪನ್ ಎಐ ಮಾಹಿತಿಯನ್ನು ಬಹಿರಂಗಪಡಿಸಿದೆ. ಇಸ್ರೇಲ್ನಲ್ಲಿನ ರಾಜಕೀಯ ಪ್ರಚಾರ ನಿರ್ವಹಣಾ ಸಂಸ್ಥೆಯಾದ ಚುನಾವಣೆಗಳು ಮತ್ತು ಗಾಜಾ ಸಂಘರ್ಷದ ಕುರಿತು ಕೆಲವು ವಿಷಯಗಳನ್ನು ಭಾರತೀಯ ಮತದಾರರು BJP ಯ ವಿರುದ್ಧ ಮನಸ್ಥಿತಿ ರೂಪಿಸಿಕೊಳ್ಳುವಂತೆ ಬಳಸಿಕೊಂಡಿತ್ತು ಅಂತ ಚಾಟ್ ಜಿಪಿಟಿ ರಚನೆಕಾರ ಓಪನ್ ಎಐ ಹೇಳಿದೆ. ಆದರೆ ಭಾರತೀಯ ಮತದಾರ ಇಸ್ರೇಲ್ ಸಂಸ್ಥೆಯ ಮೋಡಿಗೆ ಒಳಗಾಗಿಲ್ಲ ಎಂಬುದನ್ನು ಸಹ ಓಪನ್ ಎಐ ಬಹಿರಂಗಪಡಿಸಿದೆ. ಇನ್ನು ಮೇ ತಿಂಗಳಲ್ಲಿಯೇ ಇಸ್ರೇಲ್ ಮೂಲದ ರಾಜಕೀಯ ತಂತ್ರಗಾರಿಕಾ ಸಂಸ್ಥೆ ಈ ಕಾರ್ಯತಂತ್ರವನ್ನು ಆರಂಭಿಸಿತು. ಭಾರತದ ಮತದಾರರನ್ನ ಕೇಂದ್ರೀಕರಿಸಿಕೊಂಡು ಕಂಟೆಂಟ್ಗಳನ್ನು ಉತ್ಪಾದಿಸಲು ಪ್ರಾರಂಭಿಸಿತು. ಆಡಳಿತಾರೂಢ BJP ಪಕ್ಷವನ್ನ ಟೀಕಿಸಿ ವಿರೋಧ ಪಕ್ಷವಾದ Congress ಪಕ್ಷವನ್ನ ಹೊಗಳಿದ ಚಿಕ್ಕ ಚಿಕ್ಕ ವಿಡಿಯೋಗಳ ರಚನೆಯನ್ನ ಆರಂಭಿಸಿತು. ಮೇ ತಿಂಗಳಲ್ಲಿ ಭಾರತೀಯ ಚುನಾವಣೆಗಳು ಪ್ರಾರಂಭವಾದ 24 ಗಂಟೆಗಳ ನಂತರ ರಾಜಕೀಯ ಸಂಸ್ಥೆಯ ಕೆಲವು ಚಟುವಟಿಕೆಗಳಿಗೆ ನಾವು ತಡೆ ಒಡ್ಡಿದ್ದೇವೆ ಅಂತ ಓಪನ್ ಎಐ ತನ್ನ ವೆಬ್ಸೈಟ್ನಲ್ಲಿ ವರದಿಯಲ್ಲಿ ತಿಳಿಸಿದೆ. ಇನ್ನು ಎಲ್ಲಾ ಸಾಮಾಜಿಕ ವೇದಿಕೆಗಳಲ್ಲೂ ಸಕ್ರಿಯ. ಇದರ ನಂತರ ಓಪನ್ ಎಐ ಇಸ್ರೇಲ್ನಿಂದ ಹುಟ್ಟಿದ ಖಾತೆಗಳ ಗುಂಪನ್ನು ನಿಷೇಧಿಸಿದೆ ಅಂತ ವರದಿ ಮಾಡಿದೆ. ಎಕ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಿವಿಧ ವೆಬ್ಸೈಟ್ಗಳು ಮತ್ತು ಯೂಟ್ಯೂಬ್ನಲ್ಲಿ ಪ್ರಭಾವವನ್ನು ಬೀರಲು ಪ್ರಚಾರಕ್ಕಾಗಿ ವಿಷಯಗಳನ್ನು ರಚಿಸಲು ಮತ್ತು ಮಾರ್ಪಡಿಸಲು ಬಳಸಲಾಗಿದೆ ಅಂತ ವರದಿ ಮಾಡಲಾಗಿದೆ. ಇಸ್ರೇಲ್ನಿಂದ ನಿರ್ವಹಿಸಲ್ಪಡುವ ಖಾತೆಗಳ ಸಮೂಹವನ್ನು ನಿಷೇಧಿಸಲಾಗಿದೆ ಅಂತ ಓಪನ್ ಎಐ ಹೇಳಿದೆ. ಈ ಕಾರ್ಯಾಚರಣೆಯು ಕೆನಡಾ, ಯುನೈಟೆಡ್ ಸ್ಟೇಟ್ಸ್ ಮತ್ತು ಇಸ್ರೇಲ್ನಲ್ಲಿ ಇಂಗ್ಲಿಷ್ ಮತ್ತು ಹೀಬ್ರೂ ಭಾಷೆಯನ್ನು ಬಳಸುವ ಪ್ರೇಕ್ಷಕರನ್ನು ಗುರಿಯಾಗಿಸಿಕೊಂಡಿತ್ತು. ಮೇ ಆರಂಭದಲ್ಲಿ ಇದು ಇಂಗ್ಲಿಷ್ ಭಾಷೆಯ ವಿಷಯದೊಂದಿಗೆ ಭಾರತದಲ್ಲಿ ಪ್ರೇಕ್ಷಕರನ್ನು ಗುರಿಯಾಗಿಸಲು ಪ್ರಾರಂಭಿಸಿತು ಅಂತ ವರದಿ ತಿಳಿಸಿದೆ. ಈ ವರದಿಯ ಕುರಿತು ಪ್ರತಿಕ್ರಿಯಿಸಿದ ಎಲೆಕ್ಟ್ರಾನಿಕ್ಸ್ ಮತ್ತು ತಂತ್ರಜ್ಞಾನ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್, BJP ಪ್ರಭಾವ ಕಾರ್ಯಾಚರಣೆಗಳನ್ನು ಗುರಿಯಾಗಿತ್ತು ಮತ್ತು ಅದು ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ ಮತ್ತು ತನ್ನ ಕಾರ್ಯಾಚರಣೆಗಳನ್ನು ವಿವರಿಸ್ತಾ ಓಪನ್ ಎಐ ಇಸ್ರೇಲ್ನಲ್ಲಿ STOIC stoic ಎಂಬ ವಾಣಿಜ್ಯ ಕಂಪನಿ ಚಟುವಟಿಕೆಯನ್ನು ಅಡ್ಡಿಪಡಿಸಿದೆ ಅಂತ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International News ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.